VarthaBharati ಅವ್ರಿಗೆ ಶುಭಾಶಯಗಳು. ಯಾಕಂದರೆ ಈ ಒಂದು ಪರಿಸ್ಥಿತಿಯಲ್ಲಿ ನಮಗೆ ಬಹಳಷ್ಟು ವಿಷಯಗಳನ್ನು ಒಂದು ನಾರ್ಮಲ್ ಪರ್ಸ್ಪೆಕ್ಟಿವಿಂದ ನೋಡಬೇಕಾದ ಫ್ಯಾಕ್ಟ್ ಬೇಸ್ಡ್ ಒಂದು ಪತ್ರಿಕೆ ಬೇಕಾಗ್ತದೆ. ನನ್ನ ಅಭಿಪ್ರಾಯಕ್ಕೆ Vartha Bharati gives this perspective. ಏನು ನಾವು ಸಬರ್ಟನ್ ಪರ್ಸ್ಪೆಕ್ಟಿವ್ ಅಂತ ಹೇಳ್ತೀವಿ, ಕಾಮನ್ ಮ್ಯಾನ್ಸ್ ಪರ್ಸ್ಪೆಕ್ಟಿವ್ ಅಂತ ಹೇಳ್ತೀವಿ. Vartha Bharati is a vision portal to that perspective. ನಾನು ಜಿಲ್ಲಾಧಿಕಾರಿಯಾಗಿರುವಾಗ VarthaBharati ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವ ಸಾಕಷ್ಟು ವಿಷಯಗಳನ್ನು ಒಂದು ಒಂದು ಸಾರ್ವಜನಿಕ ಪರ್ಸ್ಪೆಕ್ಟಿವಿಂದ ಓದಲಿಕ್ಕೆ ಒಂದು ಅವಕಾಶ ಅಲ್ಲಿ ಸಿಗ್ತಾ ಇತ್ತು. ಮತ್ತು ನಾನು ಜಿಲ್ಲಾಧಿಕಾರಿ ಆಗಿದ್ದ ಆಗ ರಾಜೀನಾಮೆ ಹುದ್ದೆ ರಿಸೈನ್ ಮಾಡಿ ನಾನೊಂದು ಸಾಮಾಜಿಕ ಕಾರ್ಯಕರ್ತರ ಆಗುವಾಗ ಸಮಾಜಕ್ಕೆ ಬಹಳ ಮುಖ್ಯವಾದ ವಿಷಯಗಳನ್ನು ಧೈರ್ಯವಾಗಿ ಹೇಳುವ ಒಂದು ಪತ್ರಿಕೆಯಾಗಿ ನಾನು ನೋಡ್ತಾ ಇದ್ದೆ. ಇವತ್ತು ಒಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ನಾನು ನೋಡುವಾಗ ಬರುವ ದಿವ್ ದಿನಗಳಲ್ಲಿ ಒಂದು ಹೊಸ ರಾಜಕೀಯ ಏನು ನಾವು ಕೊಡಲಿಕ್ಕಿದ್ದೇವೆ, ಏನು ನಮ್ಮ ಯುವಕರ ಒಂದು ಧ್ವನಿಯಾಗಿ VarthaBharati ಇರ್ತದೆ ಅಂತ ನನ್ನ ಅಭಿಪ್ರಾಯ.